18 ಎಸೆತ, 20 ರನ್ನಿನ ಅವಶ್ಯಕತೆ. ಇಂತಹ ಮ್ಯಾಚ್ನಲ್ಲಿ 99%ರಷ್ಟು ಬ್ಯಾಟಿಂಗ್ ಟೀಮ್ ಜಯ ಗಳಿಸಿಯೇ ಗಳಿಸುತ್ತೆ. ಮ್ಯಾಚ್ ಇಂತಹ ಸ್ಥಿತಿಗೆ ಬಂದಾಗ ಜಿಯೋ ಸಿನಿಮಾದ ಸ್ಕ್ರೀನ್ನಲ್ಲಿ ಒಂದು ಪ್ರೆಡಿಕ್ಷನ್ ವೋಟಿಂಗ್ ಪೋಲ್ ಬರುತ್ತೆ. ಅದರಲ್ಲಿ ಯಾರು ಡೆಲ್ಲಿ ಜೊತೆ ಫೈನಲ್ ಆಡ್ತಾರೆ ಅನ್ನುವ ಪ್ರಶ್ನೆ ಇತ್ತು. ಈ ಪ್ರಶ್ನೆಗೆ 73%ರಷ್ಟು ಮುಂಬೈ ಅಂತ ಇದ್ರೆ 27%ರಷ್ಟು ಮಾತ್ರ RCB ಅಂತ ಇತ್ತು. ಇದರಲ್ಲಿ ಬಹುತೇಕ RCB ಅಭಿಮಾನಿಗಳಿಗೂ ಕೂಡ ಅನುಮಾನ ಇರಲಿಲ್ಲ. ಆದ್ರೆ ಕೊನೆಯ ತನಕ ನೋಡುವ ಆ ನಂಬಿಕೆ ಇತ್ತು. ಇರ್ಲಿ, ಸೋತ್ರು ಗೆದ್ರು ಅದು ನಮ್ಮ ತಂಡಾನೆ ಅಂತ ಬಾಡಿದ ಮುಖ ಮಾಡಿಕೊಂಡು RCB ಅಭಿಮಾನಿಗಳು ಆ ಕೊನೆಯ 3 ಓವರ್ಗಳನ್ನ ನೋಡ್ತಾರೆ. ಸ್ಮೃತಿ ಮಂದಾನ 18ನೇ ಓವರನ್ನ 21ರ ಹರೆಯದ ಶ್ರೇಯಾಂಕಾ ಪಟೇಲ್ ಕೈಗೆ ಕೊಟ್ಟು ಬಿಡ್ತಾರೆ. ಸ್ಟ್ರೈಕ್ನಲ್ಲಿ ಇದ್ದಿದ್ದು ಹರ್ಮನ್ ಪ್ರೀತ್ ಕೌರ್. ಈ ರನ್ ರಾಕ್ಷಸಿಗೆ ಇದೆಲ್ಲ ಲೆಕ್ಕ ಅಲ್ಲ. 5 ಓವರ್ನಲ್ಲಿ 90 ರನ್ ಬೇಕಿದ್ದಾಗ ಈಕೆಯ ಆರ್ಭಟ ಹೇಗಿತ್ತು ಅನ್ನೋದನ್ನ ಕ್ರಿಕೆಟ್ ಜಗತ್ತು ನೋಡಿದೆ. ಹೀಗಾಗಿ ಈ ಮ್ಯಾಚ್ ಸಂಪೂರ್ಣವಾಗಿ ಮುಂಬೈ ತೆಕ್ಕೆಯಲ್ಲಿತ್ತು. 18ನೇ ಓವರ್ನ ಮೊದಲ ಎಸೆತದಲ್ಲಿ ಮುನ್ನುಗ್ಗಿ ಬಂದ ಹರ್ಮನ್ ಸಿಕ್ಸರ್ ಸಿಡಿಸುವ ಧಾವಂತದಲ್ಲಿ ಚೆಂಡು ಮಿಸ್ ಮಾಡಿಕೊಳ್ತಾರೆ. ರಿಚಾ ಘೋಷ್ಗೆ ಸ್ಟೆಂಪ್ ಮಾಡುವ ಒಂದು ಒಳ್ಳೆ ಅವಕಾಶ ಇತ್ತು, ಆದರೆ ಅವರು ಕೂಡ ಚೆಂಡನ್ನ ಮಿಸ್ ಮಾಡ್ತಾರೆ. ಅಲ್ಲಿಗೆ RCB ಗೆಲ್ಲುವ ಆಸೆಯನ್ನ ಸಂಪೂರ್ಣವಾಗಿ ಕೈಬಿಡುತ್ತೆ. ಆದರೆ ನಮ್ಮ ಹುಡುಗಿಯರು ಛಲ ಬಿಡ್ಲಿಲ್ಲ. ಶ್ರೇಯಾಂಕಾ ಮುಂದಿನ 4 ಎಸೆತದಲ್ಲಿ ಬಿಟ್ಟುಕೊಟ್ಟಿದ್ದು 4 ರನ್ಗಳನ್ನ ಮಾತ್ರ. 18ನೇ ಓವರ್ನ ಕೊನೆಯ ಎಸೆತದಲ್ಲಿ ಕೌರ್ ಮತ್ತೆ ಸಿಕ್ಸರ್ ಸಿಡಿಸುವ ಪ್ರಯತ್ನ ಮಾಡ್ತಾರೆ. ಆದರೆ ಚೆಂಡು ನೇರವಾಗಿ ಕ್ಷೇತ್ರ ರಕ್ಷಕಿಯ ಕೈಯಲ್ಲಿ ಬಂದಿಯಾಗುತ್ತೆ. ಇದು ಮ್ಯಾಚ್ನ ಬಹುದೊಡ್ಡ ಟರ್ನಿಂಗ್ ಪಾಯಿಂಟ್. ಕೌರ್ ವಿಕೆಟ್ ಬೀಳ್ತಾ ಇದ್ದಂತೆ ಕೈಕಟ್ಟಿ ಕುಳಿತಿದ್ದ RCB ಅಭಿಮಾನಿಗಳು ಹುಚ್ಚೆದ್ದು ಕುಣಿಯೋದಕ್ಕೆ ಶುರು ಮಾಡ್ತಾರೆ. ಆದರೆ ಇಲ್ಲಿಂದ ಕೂಡ RCBಯ ಗೆಲುವು ತುಂಬಾನೇ ದೂರದಲ್ಲಿತ್ತು. ಕೊನೆಯ ಓವರ್ನಲ್ಲಿ 12 ರನ್ನ ಅವಶ್ಯಕತೆ ಇದ್ದಾಗ ಆಶಾ ಕೈಯಲ್ಲಿ ಚೆಂಡು ಕೊಡ್ತಾರೆ ಸ್ಮೃತಿ. ಆಶಾ 20ನೇ ಓವರ್ ನನ್ಗೆ ಸಿಗೋದು ಅಂತ ಮೊದಲೇ ಡಿಸೈಡ್ ಮಾಡಿದ್ರಂತೆ. ಈ ಹುಡುಗಿಗೆ ಡೆಲ್ಲಿ ಪಿಚ್ನಲ್ಲಿ ಬೌಲಿಂಗ್ ಮಾಡಿ ಚೆನ್ನಾಗಿಯೇ ಅಭ್ಯಾಸ ಇತ್ತು. ಕೊನೆಗೆ RCB ಗೆದ್ದು ಬೀಗುತ್ತೆ. ಮುಂಬೈ ಕೈಯಲ್ಲಿದ್ದ ಪಂದ್ಯವನ್ನ ಕಿತ್ತುಕೊಳ್ಳುತ್ತೆ. ಇನ್ನೇನಿದ್ರು ಕನಸು ನನಸಾಗಲು ಒಂದೇ ಒಂದು ಹೆಜ್ಜೆ ಬಾಕಿ. ಹೌದು, ವುಮೆನ್ಸ್ ಪ್ರೀಮಿಯರ್ ಲೀಗ್ನ ಎಲಿಮಿನೇಟರ್ ಪಂದ್ಯದಲ್ಲಿ RCB ಗೆದ್ದು ಬೀಗಿದೆ. ಹಾಲಿ ಚಾಂಪಿಯನ್ಸ್ ಮುಂಬೈ ಇಂಡಿಯನ್ಸ್ ವಿರುದ್ಧ 5 ರನ್ಗಳಿಂದ ಗೆಲುವಿನ ಬಾವುಟ ಹಾರಿಸಿದೆ. ಆ ಮೂಲಕ ಫೈನಲ್ ತಲುಪಿದೆ. ದೆಹಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ RCB ಪಾಲಾಯಿತು. ನಾಯಕಿ ಸ್ಮೃತಿ ಮಂಧಾನ ಬ್ಯಾಟಿಂಗ್ ಆಯ್ಕೆ ಮಾಡಿಕೊಂಡರು. ಆದರೆ ತಂಡಕ್ಕೆ ಉತ್ತಮ ಆರಂಭ ಸಿಗಲಿಲ್ಲ. ಸೋಫಿ ಡಿವೈನ್, ಸ್ಮೃತಿ ಮಂದಾನ ಬೇಗನೆ ಪೆವಿಲಿಯನ್ ಸೇರಿದ್ರು. ನಂತರ ಬಂದ ಬ್ಯಾಟರ್ಗಳ್ಯಾರು ಹೆಚ್ಚು ಹೊತ್ತು ನಿಲ್ಲಲಿಲ್ಲ.
ಆದರೆ ಒಂದೆಡೆ ವಿಕೆಟ್ ಬೀಳುತ್ತಿದ್ರು, ಮತ್ತೊಂದೆಡೆ ಎಲಿಸಾ ಪೆರಿ ಅಬ್ಬರಿಸಿದ್ರು. ಮುಂಬೈ ಬೌಲಿಂಗ್ ದಾಳಿಯನ್ನ ಸಮರ್ಥವಾಗಿ ಎದುರಿಸಿದ್ರು. 50 ಎಸೆತಗಳನ್ನ ಎದುರಿಸಿದ ಪೆರಿ 8 ಬೌಂಡರಿ ಮತ್ತು 1 ಸಿಕ್ಸರ್ ಸಹಿತ 66 ರನ್ ಸಿಡಿಸಿ ಔಟ್ ಆದರು. ಪೆರಿ ಅರ್ಧ ಶತಕದಿಂದಾಗಿ RCB 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 135 ರನ್ ಕಲೆ ಹಾಕಿದ್ರು. 136 ರನ್ಗಳ ಗುರಿ ಬೆನ್ನಟ್ಟಿದ ಮುಂಬೈ 20 ಓವರ್ಗಳಲ್ಲಿ 6 ವಿಕೆಟ್ ನಷ್ಟಕ್ಕೆ 130 ರನ್ ಗಳಿಸಲಷ್ಟೇ ಶಕ್ತವಾಯಿತು. RCB ಪರ ಕನ್ನಡತಿ ಶ್ರೇಯಾಂಕ ಅದ್ಭುತ ಬೌಲಿಂಗ್ ಮೂಲಕ ಮಿಂಚಿದ್ರು. 4 ಓವರ್ ಬೌಲಿಂಗ್ ಮಾಡಿದ ಶ್ರೇಯಾಂಕ ಕೇವಲ 16 ರನ್ ನೀಡಿ 2 ವಿಕೆಟ್ ಪಡೆದುಕೊಂಡ್ರು. ಅಲ್ಲಿಗೆ RCB final ಪ್ರವೇಶ ಮಾಡಿದೆ. ಕಪ್ ಗೆಲ್ಲಲು ಇನ್ನು ಒಂದೇ ಒಂದು ಹೆಜ್ಜೆ ಬಾಕಿ ಇದೆ. ಈ ಬಾರಿ ಖಂಡಿತ ಕಪ್ ನಮ್ಮದಾಗುತ್ತೆ ಅನ್ನುವ ನಂಬಿಕೆ ಅಭಿಮಾನಿಗಳಲ್ಲಿದೆ. ನಿಮ್ಮ ಪ್ರಕಾರ ಈ ಬಾರಿ ನಮ್ಮ ಹುಡುಗಿಯರು ಕಪ್ ಗೆಲ್ತಾರಾ? ಕಾಮೆಂಟ್ ಮಾಡಿ.